ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my mini vlog. ನಾವಿವತ್ತು ಎಲ್ಲಿಗೆ ಬಂದಿವಪ್ಪ ಅಂದರೆ ಬೆಂಗಳೂರಲ್ಲಿ ಗಲ್ಲಿ ಪಾರಿವಾಳ ಅನ್ನೋ web series audition ಮಾಡೋದಿಕ್ಕೆ. ನೋಡಿ ಆಡಿಷನ್ ಮಾಡೋ ರೂಮ್ ಎಲ್ಲ ಹೇಗಿದೆ ಅಂತ. ಯಾರ್ಯಾರಿಗೆ ಆಡಿಷನ್ ಬರೋಕ್ಕಾಗಲಿಲ್ಲ, ಡಿಸ್ಪ್ಲೇ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಯಾರ್ಯಾರು ಇನ್ನೂ ನನ್ನ ಪೇಜ್ ಫಾಲೋ ಮಾಡಿಲ್ಲ, ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಈ ರೂಮ್ ಏನಕ್ಕಪ್ಪ ಅಂದರೆ ಆಡಿಷನ್ಗೆ ಬಂದವ್ರಿಗೆ ಪ್ರಾಕ್ಟೀಸ್ ಮಾಡೋಕೆ ರೂಮು. ಇಲ್ಲೇ ನೋಡಿ ಆಡಿಷನ್ ನಡೆಯೋದು. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ. ಇವರು ಮೇಲ್ಗಡೆ ಒಂದು ಆಫೀಸ್ ಮಾಡಿದ್ದಾರೆ, ಫೋಟೋಶೂಟ್ ಮಾಡ್ತಾರೆ, ಮತ್ತು ಆಲ್ಬಮ್ಸು ಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗ್ಬಿಟ್ಟು ಮಾಡಿಸಿ. ಇಲ್ಲಿ ಎಲ್ಲ ರೀತಿಯ ಕಲಾವಿದರನ್ನು ಕರೆಸ್ತಾರೆ, ಒಳ್ಳೆ ಕ್ಲಾಸ್ ಕೂಡ ಹೇಳ್ತಾರೆ. ಆಫೀಸ್ ಕೂಡ ಚೆನ್ನಾಗಿದೆ. ಬನ್ನಿ ಆಡಿಷನ್ ಹೇಗಿದೆ ಅಂತ ನೋಡೋಣ.
ನಾನ್ ನಿನ್ ಜೊತೆ ಇದ್ದೀನಿ ಅಂತ ಹೇಳುವಾಗ ಆ ಪದ ನೂರಾನೆ ನೂರು ನೂರಾನೆ ಬಲ.
23 ವರ್ಷ ನಾನ್ ಸ್ಟಾಪ್ ಆಗಿ. ಆದರೆ ನಂಗೊಂದು ವಿಷಯ ಅರ್ಥ ಆಗಲ್ಲ, ಇಲ್ಲಿ ಮನೇಲಿ ರೆಸ್ಪೆಕ್ಟ್ ಇಲ್ಲ.
ಪ್ಲೀಸ್, ನನ್ನ ಪ್ರೀತಿಗೆ ನೀವು ಓಕೆ ಅಂತ ಹೇಳಿ. ನಿಮ್ಮನ್ನು ನೋಡಿದ ತಕ್ಷಣನೇ ನಾನು ನಿಮಗೆ ನಿಮ್ಮ ಪ್ರೀತಿಯಲ್ಲಿ ಬಿದ್ದೆ. ಪ್ಲೀಸ್, ನನ್ನನ್ನು ನಿಮ್ಮ ಪ್ರೇಯಸಿಯಾಗಿ ಒಪ್ಪಿ.
ನಿಮ್ಮ ಅಪ್ಪ ಅಮ್ಮ ಬೇಡ ಅಂದ್ರು ಒಂದೇ ಕಾರಣಕ್ಕೋಸ್ಕರ ನನ್ನನ್ನೇನಾದ್ರು ಬಿಟ್ರೆ.
ಅದನ್ನ ಬಿಟ್ಟು ಯಾರಾದ್ರೂ ದುಡ್ಡಿರೋ ಬಕ್ರ ನೋಡಿ ಮದುವೆ ಆಗಿ ಲೈಫ್ ಸೆಟಲ್ ಮಾಡ್ಕೋ. ಇಲ್ಲ ಅಂದರೆ ಇದೇ ರೀತಿ ಹುಚ್ಚುಚ್ಚಾಗಿ ಆಡ್ತಾ ಇದ್ರೆ ಯಾವ್ದು.
ಎಷ್ಟೇ ಕಾಲ ಆಗಿದ್ರು, ಅವ್ರು ಎಷ್ಟೇ ದೂರ ಇದ್ರು, ಅಥವಾ ಪರಿಸ್ಥಿತಿ ಏನೇ ಆಗಿದ್ರು, ಅವ್ರನ್ನ ಮರೆಯೋದೇ ಇರೋದು.
ಏ ತಮ್ಮ, ಅವನ ಬಗ್ಗೆನೂ ತಿಳ್ಕೊಂಡಿದ್ದೀನಿ, ಇವನ್ ಬಗ್ಗೆ
ಅರ್ಥ ಇದೆ, ತಿಳ್ಕೊ.
ಕಲಿಯೋದಲ್ಲ, ಅವ್ರ ಮೇಲಿನ ಪ್ರೀತಿಯನ್ನು ಎಷ್ಟೇ ಕಾಲಗಳಾಗಲಿ, ಎಷ್ಟೇ ದೂರವಾಗಲಿ, ಅಥವಾ ಎಂಥದೇ ಪರಿಸ್ಥಿತಿ ಬಂದರೂ ಮರೆಯೋದಿರೋದು. ನಿನಗೆ ನಲಿವಿದ್ರೆ ನನ್ನ ಪ್ರೀತಿಗೆ ಅರ್ಥ ಇದೆ.
ಫೈನಲ್ ಆಗಿ ಎಲ್ಲ ಆಡಿಷನ್ ಮಾಡಿದ್ವಿ. ಇನ್ನೂ ಊಟ ಮಾಡಿಲ್ಲ, ಊಟ ಮಾಡ್ಕೇಶ್ ಊರಿಗೆ ಹೋಗ್ಬೇಕು. ಇದೇ ರೀತಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರ್ತೀನಿ. ಬಾಯ್.